ಬೀದರ್ನ ಭಯಾನಕ ರಾಬರಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಸದ್ಯ ಬೀದರ್ನ ದರೋಡೆಯನ್ನು ಮೀರಿಸುವಂತಹ ಲೂಟಿ ಮಂಗಳೂರಲ್ಲಿ ನಡೆದಿದೆ. ಬ್ಯಾಂಕ್ಗೆ ನುಗ್ಗಿ ಹದಿನೈದು ಕೋಟಿಗೂ ಮೀರಿದ ಚಿನ್ನ ಹಣ ದೋಚಲಾಗಿದೆ. ರಾಜ್ಯದ ಇತಿಹಾಸದಲ್ಲೇ ಇದು the great bank robbery. ರಾಜ್ಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವ ಬ್ಯಾಂಕ್ ದರೋಡೆ. ಹದಿನೈದು ಕೋಟಿ ಮೌಲ್ಯದ ಚಿನ್ನಾಭರಣ, ಐದು ಲಕ್ಷ ನಗದು ಲೂಟಿ. ನಿನ್ನೆಯಷ್ಟೇ ಬೀದರ್ನಲ್ಲಿ ದರೋಡೆಕೋರರ ಅಟ್ಟಹಾಸ, ಇಂದು ಮಂಗಳೂರಿನಲ್ಲಿ ಅಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕೋಟೆಕಾರು ಬ್ಯಾಂಕ್ನಲ್ಲಿ ಹಾಡ ಹಗಲೇ ದರೋಡೆ ಮಾಡಲಾಗಿದೆ. ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಬ್ಯಾಂಕ್ಗೆ ನುಗ್ಗಿದ ಐದು ದರೋಡೆಕೋರರು ಬಂದೂಕು ತೋರಿಸಿ ಹಣ ಒಡವೆ ಲೂಟಿ ಮಾಡಿದ್ದಾರೆ. ಹದಿನೈದು ಕೋಟಿ ಮೌಲ್ಯದ ಚಿನ್ನಾಭರಣ, ಐದು ಲಕ್ಷ ನಗದು ಲೂಟಿ ಮಾಡಿ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾರೆ. ಕೇವಲ ಆರೇ ನಿಮಿಷದಲ್ಲಿ ಹದಿನೈದು ಕೋಟಿ ಖದೀಮರ ಪಾಲು. ತಲ್ವಾರ್ ಗನ್ ಜೊತೆಗೆ ಬ್ಯಾಂಕ್ಗೆ ದರೋಡೆಕೋರರ ಎಂಟ್ರಿ. ಅದು ಮಧ್ಯಾಹ್ನ ಒಂದು ಹದಿಮೂರರ ಸಮಯ. ತಲೆಗೆ ಕ್ಯಾಪ್, ಮುಖಕ್ಕೆ ಮಾಸ್ಕ್ ಧರಿಸಿ ಒಂದು ಕೈಯಲ್ಲಿ ತಲ್ವಾರ್, ಮತ್ತೊಂದು ಕೈಯಲ್ಲಿ ಗನ್ ಹಿಡಿದ ನಾಲ್ವರು ದರೋಡೆಕೋರರು ಬ್ಯಾಂಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಗನ್ ಹಾಗೂ ತಲ್ವಾರ್ಗಳನ್ನ ಪೇಪರ್ನಲ್ಲಿ ಮುಚ್ಚಿಕೊಂಡು ಬ್ಯಾಂಕ್ ಪ್ರವೇಶಿಸಿದ್ದಾರೆ. ಮತ್ತೊಬ್ಬ ದರೋಡೆಕೋರ ಕಾರ್ನಲ್ಲಿ ಫಾಲೋ ಮಾಡಿದ್ದಾನೆ. ಬ್ಯಾಂಕ್ಗೆ ನುಗ್ಗಿದ ಆಗಂತುಕರು ಮೂರು ಮಹಿಳಾ ಸಿಬ್ಬಂದಿ, ಒಬ್ಬ ಪುರುಷ ಸಿಬ್ಬಂದಿ, ಸಿಸಿಟಿವಿ ಟೆಕ್ನಿಷಿಯನ್ಗೆ ಬೆದರಿಸಿ ದರೋಡೆ ಮಾಡಿದ್ದಾರೆ. ಲೂಟಿ ಮಾಡಿದ ಹಣ, ಚಿನ್ನಾಭರಣಗಳನ್ನ ಗೋಣಿ ಚೀಲಕ್ಕೆ ತುಂಬಿಕೊಂಡು ಫಿಯೇಟ್ ಕಾರ್ನಲ್ಲಿ ಆರು ದರೋಡೆಕೋರರು ಪರಾರಿಯಾಗಿದ್ದಾರೆ. ಇದೆಲ್ಲವೂ ಕೇವಲ ಆರು ನಿಮಿಷದಲ್ಲಿ ನಡೆದು ಹೋಗಿದೆ.
ಈಗ ಒಬ್ಬ ತಿರುಗ್ತಾ ಇದ್ದಾನೆ, ಅವನ ಹತ್ರ ಕೇಳಿದೆ ಏನಾಗ್ತದೆ ಎಂತ ಎಂತ ಕೇಳಿದೆ. ಅವ ಅಂದರೆ ಆಚೆ ಈಚೆ ಹೋಗ್ತಾನೆ. ಕೇಳಿದೆ ಏನಂತ, ಅವ ಹೇಳಿದ ಕಳ್ಳರಿದ್ದಾರೆ ಅಂದರೆ. ಕಳ್ಳರಿದ್ದಾರೆ ಅಂದರೆ ನೀನು ಸುಮ್ಮನೆ ಇದ್ದೀಯಾ, ಪೊಲೀಸಿಗೆ ಫೋನ್ ಮಾಡಿ ಹೇಳಿದೆ. ಅವ ಹೇಳ್ದ ಮೊಬೈಲ್ ಇಲ್ಲ ಹೇಳಿದ. ಏನು ಅವನೇ ನಾಲ್ಕು ಜನ ಫಸ್ಟಿಗೆ ಬಂದರು. ಬರುವತ್ತಿ ನೋಡಿದೆ ಅವರದ್ದು ಮುಖ ಗೊತ್ತಾಗೋದಿಲ್ಲ, ಮಾಸ್ಕ್ ಹಾಕಿದ್ದಾರೆ, ತೊಪ್ಪಿಟ್ಟಿದ್ದಾರೆ. ಬಂದು ನಾಲ್ಕು ಜನ ಬಂದ ಮೇಲೆ ಲಾಸ್ಟಿಗೆ ಒಬ್ಬ ಬಂದ, ಅವ ಬಂದ ಮೇಲೆ ಕಾರು ಹೋಯಿತು.
ಐದು ವರ್ಷಗಳ ಹಿಂದೆಯೂ ಇದೇ ಬ್ಯಾಂಕ್ನಲ್ಲಿ ದರೋಡೆ. ಸಿಸಿಟಿವಿ ಹಾಳಾಗಿರುವುದು ಗೊತ್ತಿದ್ದೇ ನಡೆಯಿತಾ ಲೂಟಿ? ಐದು ವರ್ಷಗಳ ಹಿಂದೆಯೂ ಇದೇ ಬ್ಯಾಂಕ್ನಲ್ಲಿ ಶುಕ್ರವಾರವೇ ದರೋಡೆ ನಡೆದಿತ್ತು. ಈಗ ಮತ್ತೆ ನಡೆದಿದೆ. ಬ್ಯಾಂಕ್ ಒಳಗಿನ ಸಿಸಿಟಿವಿ ಕ್ಯಾಮೆರಾ ಹಾಳಾಗಿದ್ದರೂ ರಿಪೇರಿ ಮಾಡಿಸಿರ್ಲಿಲ್ಲ. ಸಿಸಿಟಿವಿ ರಿಪೇರಿಗೆಂದೇ ಇವತ್ತು ಟೆಕ್ನಿಷಿಯನ್ ಬ್ಯಾಂಕ್ಗೆ ಆಗಮಿಸಿದ್ದ. ಟೆಕ್ನಿಷಿಯನ್ ಬಂದ ದಿನವೇ ದರೋಡೆ ನಡೆದಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಸಿಸಿಟಿವಿ ಹಾಳಾಗಿರೋದು ಗೊತ್ತಿದ್ದೇ ಲೂಟಿ ನಡೀತಾ ಅನ್ನೋ ಶಂಕೆ ವ್ಯಕ್ತವಾಗಿದೆ.
ನಿನ್ನೆ ಮಾಹಿತಿ ಬಂದಿತ್ತು ಸಿ ಸಿ ಕ್ಯಾಮರಾ ಹಾಳಾಗಿದೆ ಅಂತ. ಆದ ಕಾರಣ ಇವತ್ತು ಬಂದು ಹನ್ನೆರಡು ಮುಕ್ಕಾಲಕ್ಕಾಗುವ ಟೈಮಿಗೆ ಬಂದಿದ್ದೆ. ಒಂದು ಕ್ಯಾಮರಾ ವರ್ಕ್ ಆಗ್ತಿರ್ಲಿಲ್ಲ, ಮತ್ತು ಬೇರೆ ಕ್ಯಾಮರಾ ಒಂದು ಸ್ವಲ್ಪ ಬ್ಲರ್ ಆಗಿ ಕಾಣ್ತಿತ್ತು. ಅದಕ್ಕಾಗಿ ಅದನ್ನು ಕಟ್ ಮಾಡಿ ಬಿ ಎನ್ ಸಿ ಚೇಂಜ್ ಮಾಡಬೇಕು ಅಂತೇಳಿ ಮಾಡ್ತಿದ್ದ ಹೊತ್ತಲ್ಲಿ ಡಕಾಯಿತರು ಬಂದು.
ದರೋಡೆಯಾದ ಬ್ಯಾಂಕ್ಗೆ ಶಾಸಕ ಯುಟಿ ಖಾದರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಪೊಲೀಸ್ ಇಲಾಖೆಯವರು ಸ್ಪೆಷಲ್ ಟೀಮ್ ಇದಕ್ಕೆ ಮಾಡಿಕೊಂಡು ಆನೆಸ್ಟ್ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಗಳನ್ನು ಹಾಕಿ ಆದಷ್ಟು ಬೇಗನೆ ಪತ್ತೆ ಹಚ್ಚಲು ಕ್ರಮ ಕೈಗೊಳ್ಳುವುದು ಮಾತ್ರ ಅಲ್ಲ, ಮುಂದೆ ಈ ರೀತಿಯ ಈ ದರೋಡೆಕೋರಿಗೆ ಧೈರ್ಯ ಬರದ ರೀತಿಯಲ್ಲಿ ಕ್ರಮ ಕೊಡಬೇಕಂತ ಹೇಳಿ ಕೂಡ ನಾವು ಸೂಚಿಸ್ತೇವೆ.
ಸರಣಿ ಲೂಟಿ, ರಾಜ್ಯಕ್ಕೆ ಕಾಲಿಟ್ಟಿದ್ಯಾ ದರೋಡೆ ಗ್ಯಾಂಗ್? ಸಿಎಂ ಸಿದ್ದರಾಮಯ್ಯ ಮಂಗಳೂರು ಪ್ರವಾಸದಲ್ಲಿರುವಾಗಲೇ ಭಯಾನಕ ದರೋಡೆ ನಡೆದಿದೆ. ಮಂಗಳೂರು ಕಮಿಷನರ್ ಜೊತೆ ಸಿಎಂ ಚರ್ಚಿಸಿದ್ದು, ಶೀಘ್ರವೇ ಆರೋಪಿಗಳ ಪತ್ತೆಗೆ ಖಡಕ್ ಸೂಚನೆ ನೀಡಿದ್ದಾರೆ. Bharat Raj, Asianet Suvarna News, Dakshina Kannada.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.